ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kanoonu Mitra. ನಿಮ್ಮ ಹೆಸರಲ್ಲಿ ಪಹಣಿ ಅಥವಾ R T C ಇದೆಯಾ? ಹಾಗಾದರೆ ಆ ಆಸ್ತಿ ನೂರಕ್ಕೆ ನೂರು ನಿಮ್ಮದೇ ಎಂದು ನೀವು ಭಾವಿಸಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಹಲವು ತೀರ್ಪುಗಳ ಪ್ರಕಾರ ಪಹಣಿಯಲ್ಲಿ ಹೆಸರಿರುವುದು ಮಾತ್ರವೇ ಮಾಲೀಕತ್ವದ ಅಂತಿಮ ಪುರಾವೆಯಲ್ಲ. ಹಾಗಾದರೆ ಅಸಲಿ ಮಾಲೀಕತ್ವ ಹೇಗೆ ನಿರ್ಧಾರವಾಗುತ್ತೆ? ಇವತ್ತಿನ ವಿಡಿಯೋದಲ್ಲಿ ಪಹಣಿ, ಖಾತಾ ಮತ್ತು ಮ್ಯುಟೇಷನ್ ನಡುವಿನ ವ್ಯತ್ಯಾಸವನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿವರಣೆ: ಪಹಣಿ ಅಥವಾ R T C ಅಂದರೆ Record of Rights, Tenancy and Crops. ತಿಳಿಸಬೇಕಾದ ಅಂಶ: ಇದರಲ್ಲಿ ಜಮೀನಿನ ವಿಸ್ತೀರ್ಣ, ಬೆಳೆ, ಸರ್ವೆ ನಂಬರ್ ಮತ್ತು ಯಾರು ಸಾಗುವಳಿ ಮಾಡುತ್ತಿದ್ದಾರೆ ಎಂಬ ಮಾಹಿತಿ ಇರುತ್ತದೆ. ಪ್ರಮುಖ ಅಂಶ: ಪಹಣಿ ಎನ್ನುವುದು ಒಂದು ಕಂದಾಯ ದಾಖಲೆ ಮಾತ್ರ. ಇದು ಸರ್ಕಾರಕ್ಕೆ ತೆರಿಗೆ ಕಟ್ಟಲು ಇರುವ ದಾಖಲೆಯೇ ಹೊರತು ಇದು ಟೈಟಲ್ ಡೀಡ್ ಅಥವಾ ಮಾಲೀಕತ್ವದ ಪತ್ರವಲ್ಲ. ಮ್ಯುಟೇಷನ್ ಆಸ್ತಿ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆಯಾದಾಗ ದಾಖಲಾಗುವ ಪ್ರಕ್ರಿಯೆ. ಇದು ಆಸ್ತಿಯ ಹರಿವು ತೋರಿಸುತ್ತದೆ. ಖಾತಾ ಇದು ನಗರ ಅಥವಾ ಪುರಸಭೆ ವ್ಯಾಪ್ತಿಯಲ್ಲಿ ಆಸ್ತಿ ತೆರಿಗೆ ಪಾವತಿಸಲು ಮಾಲೀಕರಿಗೆ ನೀಡುವ ದಾಖಲೆ. ಅನೇಕರು ರಿಜಿಸ್ಟ್ರೇಷನ್ ಆದ ತಕ್ಷಣ ಕೆಲಸ ಮುಗಿಯಿತು ಅಂದುಕೊಳ್ಳುತ್ತಾರೆ. ಆದರೆ ಎಂ ಆರ್ ಮತ್ತು ಖಾತಾ ಆಗದಿದ್ದರೆ ಪಹಣಿಯಲ್ಲಿ ನಿಮ್ಮ ಹೆಸರು ಬರುವುದಿಲ್ಲ. ನೋಡಿ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಭೂಮಿಯನ್ನು ಮಾರಾಟ ಮಾಡಿದರೂ ಸಹ ರೆವಿನ್ಯೂ ಆಫೀಸ್ನಲ್ಲಿ ದಾಖಲೆ ಅಪ್ಡೇಟ್ ಆಗದೆ ಪಹಣಿಯಲ್ಲಿ ಹಳೆಯ ಮಾಲೀಕನ ಹೆಸರೇ ಮುಂದುವರಿಯಬಹುದು. ಅಂತಹ ಸಂದರ್ಭದಲ್ಲಿ ಪಹಣಿ ನೋಡಿ ಜಮೀನು ಖರೀದಿಸಿದರೆ ನೀವು ಸಂಕಷ್ಟಕ್ಕೆ ಸಿಲುಕುತ್ತೀರಿ. ಕೋರ್ಟ್ ಹೇಳುವುದೇನು? Revenue records do not confer title, ಅಂದರೆ ಕಂದಾಯ ದಾಖಲೆಗಳು ಮಾಲೀಕತ್ವವನ್ನು ನೀಡುವುದಿಲ್ಲ. ಮಾಲೀಕತ್ವಕ್ಕೆ ಸೇಲ್ ಡೀಡ್, ಗಿಫ್ಟ್ ಡೀಡ್ ಅಥವಾ ಇನ್ಹೆರಿಟೆನ್ಸ್ ದಾಖಲೆಗಳೇ ಮೂಲ. ಲಿಂಕ್ ಡಾಕ್ಯುಮೆಂಟ್ಸ್ ಪರಿಶೀಲಿಸಿ. ಕನಿಷ್ಠ ಮೂವತ್ತು ವರ್ಷಗಳ ಹಳೆಯ ದಾಖಲೆಗಳನ್ನು ಚೆಕ್ ಮಾಡಿ. ವಂಶವೃಕ್ಷ: ಆಸ್ತಿ ಪಿತ್ರಾರ್ಜಿತವಾಗಿದ್ದರೆ ವಂಶವೃಕ್ಷದ ಮೂಲಕ ಹಕ್ಕು ಯಾರಿಗೆ ಸೇರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಳತೆ ಮತ್ತು ಹದ್ದುಬಸ್ತು: ಕಾಗದದಲ್ಲಿ ಹೆಸರಿದ್ದರೆ ಸಾಲದು, ಭೂಮಿಯ ಮೇಲೆ ಅಳತೆ ಸರಿಯಾಗಿರಬೇಕು. ಆದ್ದರಿಂದ ಸ್ನೇಹಿತರೆ, ಪಹಣಿಯನ್ನು ಕಣ್ಣು ಮುಚ್ಚಿ ನಂಬಬೇಡಿ. ಆಸ್ತಿ ಖರೀದಿ ಮಾಡುವಾಗ ಅಥವಾ ನಿಮ್ಮ ಆಸ್ತಿ ರಕ್ಷಿಸಿಕೊಳ್ಳುವಾಗ ಎಲ್ಲ ದಾಖಲೆಗಳನ್ನು ಕಾನೂನು ತಜ್ಞರಿಂದ ಪರಿಶೀಲಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ಲೈಕ್ ಮಾಡಿ ಮತ್ತು ನಿಮ್ಮ ರೈತ ಬಾಂಧವರಿಗೆ ಈ ವಿಡಿಯೋ ಶೇರ್ ಮಾಡಿ. ಇಂತಹ ಮತ್ತಷ್ಟು ಕಾನೂನು ಮಾಹಿತಿಗಾಗಿ Kanoonu Mitra ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.